ಅಲ್ಲಪ್ಪ ನನ್ಗೊಂದು ಅರ್ಥ ಇರೋದೇನಂದ್ರೆ ಇವರು ರೆಕಾರ್ಡ್ ನೋಡಿ ಜಜ್ಮೆಂಟ್ ಬರೆದಾರೋ ಸುಮ್ನೆ ಹಂಗೆ ಬರೆದ್ಬಿಟ್ಟಿದ್ದಾರೆ ಅಂತ ಅದ್ಯಾವುದೋ ಅಡ್ಮಿಷನ್ ಸ್ಪೋರ್ಟ್ ಮಾಡ್ತಾರೆ ಅಡ್ಮಿಷನ್ ಇಲ್ಲ ಇನ್ಯಾವುದೋ ವಿಚಾರ ಅಥವಾ ಹೇಳ್ತಾರೆ ಅದಕ್ಕೆ ಅಡ್ಮಿಷನ್ ಇಲ್ಲ ಅಂಡ್ ಆನ್ ದಿ ಕಾಂಟ್ರಿ ದಿ ಸಜೆಷನ್ ಮೇಡ್ ಬೈ ಯು ಇಸ್ ಡಿನೈಡ್ ಬೈ ಐವತ್ತು ವರ್ಷದ ಕೆಳಗಡೆ ಪಾರ್ಟಿಷನ್ ಆಗಿದೆ ಅಂದ್ರೆ ಡಿನೇ ನಾನು ಕಷ್ಟ ಆಗತ್ತ ನೀವ್ ಹೇಳೋದೇನು ಅಂದ್ರೆ ಅವರು ನಂತರ ಪ್ರಾಪರ್ಟಿ ಕೊಂಡ್ಕೊಂಡಿದ್ದಾರೆ ಅದಕ್ಕೋಸ್ಕರ ಪಾರ್ಟಿಷನ್ ಆಗಿರ್ಬೇಕು ಅನ್ನೋದು ಕಷ್ಟ ಜಾಯಿಂಟ್ ನಲ್ಲಿ ಇದ್ಕೊಂಡೇನೆ ಪಾರ್ಟಿಷನ್ ಇನ್ನೊಂದು ಪ್ರಾಪರ್ಟಿ ನಾವು ಕೊಂಡ್ಕೊಬಾರ್ದು ಅಂತ ಕಾನೂನಿಲ್ಲ ಇಲ್ಲದೇ ಆದ್ಮೇಲೆ ನೀವೇನು ಹೇಳೋದೇನು ಅಂದ್ರೆ ನಾನು ಕೊಂಡ್ಕೊಂಡಿದ್ದೀನಿ ಅವನು ಕೊಂಡ್ಕೊಂಡಿದ್ದಾನೆ ಅಂತ ಅದನ್ನ ಹೇಳ್ಬೇಕಲ್ಲ ನೀವು ಇಂಥ ದಿನ ಪಾರ್ಟಿ ಇಲ್ಲ ಇಂಥ ದಿನ ಪಾರ್ಟಿಷನ್ ಆಯ್ತು ಪಾರ್ಟಿಷನ್ ಆದ್ಮೇಲೆ ರೆವಿನ್ಯೂ ಎಂಟ್ರೀಸ್ ಬದಲಾವಣೆ ಆಯಿತು ಅಲ್ಲಿಂದ ಆಚೆಗೆ ನಾವು ಬೇರೆ ಅವ್ರ ಬೇರೆ ರಕ್ತ ಸಂಬಂಧ ಬಿಟ್ಟು ಯಾವುದೇ ಸಂಬಂಧ ಇರಲಿಲ್ಲ ಈ ಸ್ಟಾರ್ಟೆಡ್ ಲಿವಿಂಗ್ ಸಪ್ರೇಟ್ಲಿ ಯು ಹ್ ಪುಟ್ ದಟ್ ಯು ಮೇಡ್ ದಟ್ ಎಫರ್ಟ್ಸ್ ನಾನು ನೋಡಿದೆ ಯು ಯಾವ್ ಮೇಡ್ ದಟ್ ಎಫರ್ಟ್ಸ್ ಇನ್ ಆಸ್ತಿ ರೇಷನ್ ಕಾರ್ಡ್ ಕೇಳಿದಿರಿ ವೋಟರ್ಸ್ ಲಿಸ್ಟ್ ಕೇಳಿದಿರಿ ಆಮೇಲೆ ಅದ್ಯಾವುದೋ ಕಿಸಾನ್ ಕಾರ್ಡ್ ಕೇಳಿದಿರಿ ಎಲ್ಲ ಪ್ರಶ್ನೆ ಕೇಳಿದಿರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅದನ್ನೆಲ್ಲ ಕೇಳಿದ್ಮೇಲೆ ಅವನ್ ಇಲ್ಲ ಅಂತ ಹೇಳಿದ್ರೆ ನೀವು ತೊಗೊಂಡು ಹಾಕ್ಬೇಕಲ್ಲ ಸಮನ್ ಮಾಡ್ಬೇಕಲ್ಲ ಟು ಶೋ ದಟ್ ಯು ಆರ್ ಲಿವಿಂಗ್ ಸಪ್ರೇಟ್ಲಿ ಅದ್ಯಾವುದೋ ಗೊಬ್ಬರದ ಸಹಾಯಕ್ಕೆ ಕಿಸಾನ್ ಕಾರ್ಡ್ ಕೇಳಿದಿರಿ ಎಲ್ಲ ಕರೆಕ್ಟ್ ಆಗಿದೆ ದಿ ಲಾಜಿಕ್ ಈಸ್ ಗುಡ್ ಬಟ್ ಇಟ್ ಅಸ್ ನಾಟ್ ಬಿನ್ ಟೇಕನ್ ಟು ಎ ಲಾಜಿಕಲ್ ಎಂಡ್ ಅಷ್ಟೇ ಯು ಮೇಡ್ ಎಫರ್ಟ್ಸ್ ಅವ್ರ ಏನ್ ಮಾಡಿದ್ದಾರೆ ಅದು ಯಾವ್ದ್ರ ಕೇಸ್ ಇದ್ದು ನೋಡ್ಕೊಂಡು ಬರದ್ರು ಯಾವ್ದ್ರ ಅಡ್ಮಿಷನ್ ಬರದ್ರು ದೇವ್ರಿಗೆ ಗೊತ್ತಿಷನ್ ವಿಚ್ ಇಸ್ ನಾಟ್ ದೇರ್ ಅಂಡ್ ದಿಪೋಸಿಷನ್ ಪರ್ಸೈಜ್ ಶುಡ್ ಗೋ ಬ್ಯಾಕ್ ಹಾ ಎರಡು ಎರಡು ಮೆಥಡ್ ಇದೆ ಒಂದು ರೀಕನ್ಸಿಡರ್ ಇಲ್ಲೇ ಹೋದ್ರೆ ಇಲ್ಲೇ ಒಪ್ಕೊಂಡ್ರೆ ನಾನು ಒಂದು ಮುಗಿಸ್ಕೊಡ್ತೀನಿ ನೀವ್ ಅದನ್ನ ವಿಚಾರಿಸಿ ನಿಮ್ ಕ್ಲೈಂಟ್ ಕೇಳಿ ಆ ತರ ಅಡ್ಮಿಷನ್ ಇಲ್ಲ ನೋಡ್ಬಿಟ್ಟು ಹೇಳಿ ನೋಡಿ ನೋಡಿ ಎಂತಂದ್ರೆ ಇಲ್ಲ ಯಾಕಂದ್ರೆ ಅವ್ರು ಮಾಡಿರೋ ತಪ್ಪನೆ ನಾನು ಇಲ್ಲಿ ಬರೀಬಾರ್ದು ದೇವ್ ಮೇಡ್ ಅಂಡ್ ಅದಕ್ಕೆಲ್ಲ ಆದ್ಮೇಲೆ ಅದಕ್ಕೆಲ್ಲಿಸ್ಮಿಸ್ ಮಾಡೋದು ಇನ್ನೂ ಆಫ್ ದಿ ಡಿಗ್ರಿ ಇಸ್ ಒನ್ ಆಸ್ಪೆಕ್ಟ್ ಟು ದಿ ಎಕ್ಸ್ಟೆಂಟ್ ಆಫ್ ಐಟಮ್ ನಂಬರ್ ಟೂ ಅಂಡ್ ತ್ರೀ ಮಿಕ್ಕಿದ್ ನೋಡಿ ಅವ್ರಿಗೆ ಒಂದ್ ಏನಾರು ಹೇಳಿ ಯಾವ್ದಾರು ಒಂದು ಕೊಟ್ಬಿಡ್ತೀರಾ ನೋಡಿ ಕ್ಲೋಸೇ ಆಗೋಗುತ್ತೆ ಇಲ್ಲ ಅದನ್ನ ಕೇಳಿದೀರಿ ನೀವು ಅದನ್ನ ಕೇಳಿದಿರಿ ಹಂಗಾಗಲ್ಲ ಹಂಗಾಗಲ್ಲ ನೀವು ಅದನ್ನು ಅಟ್ಯಾಕ್ ಮಾಡಬೇಕಾಗಿತ್ತು ಅವ್ರು ಅದನ್ನ ಕೇಳಿಲ್ದೆ ಆದ್ರೆ ಅದನ್ನ ಡಿನೇ ಮಾಡಿ ಅವ್ರ ಪ್ರಾಪರ್ಟಿ ಡೀಟೇಲ್ಸ್ ಕೊಟ್ಟಿಲ್ಲದೆ ಹೋದ್ರೆ ಸಪ್ರೆಶನ್ ಆಫ್ ನೀವು ಹೇಳಿದ ಪಾಯಿಂಟ್ ನಂಗೆ ಅರ್ಥ ಆಗಿದೆ ಎ ನೆಗೆಟಿವ್ ನಾಟ್ ಬಿ ಡ್ರಾನ್ ದಿ ಪಾಯಿಂಟ್ ಇನ್ಫ್ಲುಸ್ ಕೆನ್ ಬಿ ಡ್ರಾನ್ ಪಾಸಿಟಿವ್ಲಿ ಯು ಕ್ಯಾಂಟ್ ಪ್ರಿಸ್ಯೂಮ್ ಸಟನ್ ಥಿಂಗ್ಸ್ ವಿಚ್ ಡಿಜ್ನಾಟ್ ಎಕ್ಸಿಸ್ಟ್ ವಿತ್ ದಿ ಅದರ್ ಸೈಡ್ ಇಸ್ ನಾಟ್ ಇನ್ ಎ ಆಲ್ ರೈ ಇನ್ನನರ್ ಮ್ಯಾಟ್ರಿಕ್ಸ್ ಇದ್ಯಾ ಅಜೆಂಡ್ ಮಾಡಂತದ್ದು माहित ಅದಲ್ಲ ಕರೆ ಬಿಡ್ರಿ 35 ಆ ಆಲ್ ಬನ್ ನೋಡಿ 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 ಕ್ಯಾಶ್ ಈ ಕ್ಯಾಶ್ ಕಾಲ್ಡ್ ಟ्वाइस ನನ್ ಪ್ರಸೆಂಟ್ ಆನ್ ಬಿಹಾಫ್ ಆಪೆಲೆಂಟ್ ರಿಯಲಿಸ್ಟ್ ಟುಮಾರೋ ಅದಷ್ಟೇ ಬೆಳಗ್ ಇರ್ಲಿಲ್ಲ ಅಲ್ವಾ ಶೇಷಾದ್ರಿ ಅವರು ಆಯ್ತು ಬರ್ಲಿ ಅಂತ ಆಯ್ತು ನನ್ ಪ್ರೆಸೆಂಟ್ ಆನ್ ಅನ್ ಬಿಟ್ ರಿಲೀಸ್ ಟುಮಾರೋ ಇದೊಂದು ಡ್ಯಾಫ್ಟು ಟುಮಾರೋ ಅಂತ ಮಾಡಿ ಮೂವತ್ತೈದು ಮತ್ತೆ ಮೂವತ್ತೊಂಬತ್ತು ಟೂ ತೌಸಂಡ್ ಸಿಕ್ಸ್ ಅಲ್ಲ ಅಷ್ಟಕ್ಕೆ ಕೊಟ್ಬಿಟ್ಟು ಮಿಕ್ಕಿದ್ದನ್ ಮುಂದಕ್ಕೆ ಹಾಕೋಣ ಹ್ಮ್ ఫార్టీ ఫోర్ పదుకీ కేస్ పర్సెంట్ అండర్ ఆఫ్ ది అప్లెంట్ కౌన్సిల్ ఫర్ రెస్పాండ్ పర్సెంట్ రిలీస్డ్ ఆన్ నైన్టీన్ టెన్ అట్టేనా నేను ఇష్ట నాకు ముఖాల్ ఆగోయ్ అం ఆల్మోస్ట్ ఫైవ్